ಇವರಿಗೆ ಹೊಟ್ಟೆ ಉರಿ ಯಾಕೆ? ಇದು ಕೆಲವು ಗೋಧಿ ಮೀಡಿಯಾಗಳು ಏನು ಚರ್ಚೆ, ಏನು ಚರ್ಚೆ. ತಹಶೀಲ್ದಾರ್ಗಳು ಸೀಟ್ ಅಡಿಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ತಾ ಇದ್ದಾರೆ 94C, 94CC ಅರ್ಜಿಗಳನ್ನ. ಅದೇ ಹೇಗೆ ಒಬ್ಬ ಬಾಂಗ್ಲಾದೇಶ ನುಸುಳಿ ಬರ್ತಾನೆ, ಹೇಗೆ ಒಬ್ಬ ಪಾಕಿಸ್ತಾನಿ ನುಸುಳಿ ಬರ್ತಾನೆ, ಹಾಗೆ ಇನ್ನೊಬ್ಬ ನೇಪಾಳಿ ಇಲ್ಲಿ ಯಾಕೆ ನುಸುಳಿ ಬರ್ತಾನೆ? ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ನೀವು. ಇಲ್ಲಿ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡೋದಲ್ಲ, ಇಲ್ಲಿನ ಪೊಲೀಸರಿಗೆ ಪ್ರಶ್ನೆ ಮಾಡೋದಲ್ಲ. ಶೋಭಾ ಕರಂದ್ಲಾಜೆ, ಕೇಂದ್ರದಲ್ಲಿ ನೀವು ಮಂತ್ರಿ ಅಂದ್ರೆ ಅಷ್ಟು ವೀಕ್ ಇದ್ದೀರಿ ನೀವು. ನಿಮ್ಮ border security force ಇರ್ಬೋದು, ಆರ್ಮಿಯಲ್ಲಿ ಇರ್ಬೋದು, ಇದನ್ನ ತಡಿಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಒಪ್ಕೊಳ್ಳಿ ನೀವು. ಹೇಗೆ ಒಬ್ಬ ಬಾಂಗ್ಲಾದೇಶ ನುಸುಳಿ ಬರ್ತಾನೆ, ಹೇಗೆ ಒಬ್ಬ ಪಾಕಿಸ್ತಾನಿ ನುಸುಳಿ ಬರ್ತಾನೆ, ಹಾಗೆ ಇನ್ನೊಬ್ಬ ನೇಪಾಳಿ ಇಲ್ಲಿ ಯಾಕೆ ನುಸುಳಿ ಬರ್ತಾನೆ? ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ನೀವು. ಇದನ್ನ ಉತ್ತರ ಹೇಳದೆ ಇವತ್ತು ಈ ಹೇಳ್ತಾ ಇದ್ದೀರಾ. ಏನು ಕುಟುಂಬಗಳಿಗೆ ಇವತ್ತು ಬಡವರು ಕುಟುಂಬಗಳಿದ್ದಾರೆ, 20 ವರ್ಷದಿಂದ ವಾಸ ಮಾಡ್ತಾರೆ, ಎಲ್ಲಾ ರೆಕಾರ್ಡ್ಗಳು ಕೂಡ ಇದೆ. ಏನು ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ವಸತಿಯನ್ನು ಕೊಡಬೇಕಾದ್ರೆ ಸುಮ್ಮನೆ ಏನು ಕೊಡೋದಿಲ್ಲ, ಡಾಕ್ಯುಮೆಂಟ್ ಅನ್ನ ಪರಿಶೀಲನೆ ಮಾಡ್ತದೆ. ಇವರಿಗೆ ಹೊಟ್ಟೆ ಉರಿ ಯಾಕೆ? ಇದು ಕೆಲವು ಗೋಧಿ ಮೀಡಿಯಾಗಳು ಏನು ಚರ್ಚೆ, ಏನು ಚರ್ಚೆ. ನಿಜವಾದ ಈ ಜನರ ಅಸಹಾಯಕತನ, ಈ ಚಳಿಯಲ್ಲಿ ಕಷ್ಟಪಡ್ತಾ ಇರುವಂತದ್ದು, ಬೀದಿಗೆ ಬಿದ್ದಿರುವಂತದ್ದು, 300 ವಿದ್ಯಾರ್ಥಿಗಳ ಭವಿಷ್ಯ ಹಾಳು ಆಗಿರುವಂತದ್ದು, 300 ಮಕ್ಕಳ ಪುಸ್ತಕ ಮಣ್ಣಿನಲ್ಲಿ ಹೂತಿ ಓಡೋದು, ಇದು ಯಾವುದು ಈ ಗೋಧಿ ಮೀಡಿಯಾಗಳಿಗೆ ಕಾಣ್ತಾ ಇಲ್ಲ. ಇದು ಯಾವುದನ್ನ ಚರ್ಚೆ ಮಾಡ್ತಾ ಇಲ್ಲ. ಅಲ್ಲಿ ಚರ್ಚೆ ಮಾಡ್ತಾ ಇರೋದು ಮುಸ್ಲಿಮರು. ಅಲ್ಲಿ ಏನು ಮನೆಗಳು ಮಾಡ್ಕೊಂಡಿದ್ರೆ ಅಲ್ಲಿ ಮುಸಲ್ಮಾನ ಎಲ್ಲ ಸಮುದಾಯದವರು ಇದ್ದಾರೆ, ಅಲ್ಲಿ ಹೆಚ್ಚಿನ ಮುಸ್ಲಿಮರು ಇರ್ಬೋದು. ಅದು ಇವರಿಗೆ ಮುಸ್ಲಿಮರು, ಬಾಂಗ್ಲಾದೇಶಿಗಳು, ಮುಸ್ಲಿಮರು ಅಂದ ತಕ್ಷಣ ಬಾಂಗ್ಲಾದೇಶಿಗಳು. ಇದೆಲ್ಲ ಈ ಒಂದು ರಾಜಕಾರಣ ಏನಿದೆಯಲ್ಲ, ಇದು ಒಂದು ಕೆಟ್ಟ ಒಂದು ರಾಜಕಾರಣ ಮತ್ತು ಗೋಧಿ ಮೀಡಿಯಾಗಳ ಕೆಟ್ಟ ಪರಿಸ್ಥಿತಿ. ಭಾರತದಲ್ಲಿರುವ ಪ್ರತಿಯೊಬ್ಬನಿಗೂ ಕೂಡ ಅವನಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯ ಕೊಡುವಂತ ಜವಾಬ್ದಾರಿ ಸರ್ಕಾರಗಳ ಮೇಲಿದೆ, ಎಲ್ಲಾ ಸರ್ಕಾರಗಳ ಮೇಲಿದೆ. ಹಾಗಾಗಿ ಇವತ್ತು ಏನು ಪ್ರೊಪಗಾಂಡ, ಸುಳ್ಳು ನೆರೆಟಿವ್ಗಳನ್ನು ನೀವು ಮಾಡ್ತಾ ಇದ್ದೀರಿ, ಸರ್ಕಾರಕ್ಕೆ ಗೊತ್ತಿದೆ. ಸರ್ಕಾರ ಎಲ್ಲಾ ಡಾಕ್ಯುಮೆಂಟ್ಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಕೊಡ್ತೀವಿ ಅಂತ ವಾಗ್ದಾನವನ್ನು ಮಾಡಿದೆ. ಹಾಗಾಗಿ ಈಗ ಸುಳ್ಳು ಸಬೂಬುಗಳನ್ನ ಹೇಳಿದೆ, ನಾವು ನೋಟಿಸ್ ನೋಡಿದ್ವಿ, ಅಕ್ರಮವಾಗಿ ಬಂದಿದ್ರು ವಲಸಿಗರು ಅವರು ಅಂತ ಹೇಳಿದ್ರು. ಡಿ.ಕೆ. ಶಿವಕುಮಾರ್ ವಲಸಿಗರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಇದೆಲ್ಲ ಸಬೂಬುಗಳನ್ನು ಹೇಳಿದೆ. ನೀವು ವೋಟ್ ಮಾಡಿಸ್ಕೊಂಡಾಗ, ಕೃಷ್ಣ ಬೈರೇಗೌಡರು ವೋಟ್ ಮಾಡಿಸ್ಕೊಂಡಾಗ, MP ಚುನಾವಣೆಯಲ್ಲಿ ವೋಟ್ ಮಾಡಿಸ್ಕೊಂಡಾಗ ನಿಮ್ಗೆ ಇದೆಲ್ಲ ಗೊತ್ತಿರ್ಲಿಲ್ವಾ ಅವ್ರು ವಲಸಿಗರು ಅಂತ? ವೋಟ್ ಮಾತ್ರ ಬೇಕು ನಿಮ್ಗೆ.
ಹಾಗಾಗಿ ಈ ಸುಳ್ಳು ನೆರೆಟಿವ್ಗಳನ್ನು ಬಿಟ್ಟು ಮಾನವೀಯ ಅಂತಃಕರಣದ ಮೇಲೆ ಈ ಜನರು ಏನು ಚಳಿಯಲ್ಲಿ ಕಷ್ಟಪಡ್ತಾ ಇದ್ದಾರೆ, ಅವರಿಗೆ ಸಹಾಯ ಹಸ್ತ ನೀಡಬೇಕಾಗ್ತದೆ. ಇದನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸರ್ಕಾರ ಈಗಾಗಲೇ ಅವರಿಗೆ ನಾವು ಮನೆಗಳನ್ನು ಕೊಡ್ತೀವಿ ಅಂತೇಳಿ ವಾಗ್ದಾನ ಮಾಡಿದ್ರಿ, ಅದನ್ನು ನಾನು ಸ್ವಾಗತ ಮಾಡ್ತೇನೆ. ನೀವೇನು ಮಾನವೀಯ ಅಂತಃಕರಣದಿಂದ ಕೊಡ್ತೀವಿ ಅಂತ ಹೇಳಿದಿರಿ, ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಮಾನ್ಯ BZ Zameer Ahmed Khan ಅವರು ಅವ್ರಿಗೆ ಅಲ್ಲಿಗೆ ಭೇಟಿ ಕೊಟ್ಟರು, ನಸೀರ್ ಅಹಮದ್ ಸಾಬ್ ಅವರು ಭೇಟಿ ಕೊಟ್ಟರು, ಆ ಜನಗಳ ಅಹವಾಲುಗಳನ್ನು ಆಹ್ವಾನಿಸಿದ್ರು ಮತ್ತು ಸಭೆ ಮಾಡಿದ ನಂತರ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ ಅಂತ ಒಂದು ಒಳ್ಳೆಯ ಬೆಳವಣಿಗೆ. ನಾವು SDP ಆದಿಯಾಗಿ ಯಾರೆಲ್ಲ ಈ ಪ್ರಕರಣದಲ್ಲಿ ಈ ಒಂದು ಇಶ್ಯೂನಲ್ಲಿ ಹೋರಾಟ ಮಾಡಿದ್ರು, ಆ ಹೋರಾಟಗಾರರಿಗೆ ಮತ್ತು ಆ ವಿಕ್ಟಿಮ್ಸ್ಗಳಿಗೆ, ಆ ಸಂತ್ರಸ್ತರಿಗೆ ಸಂದ ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುವಂಥದ್ದು, ಆ ಏನು ಮನೆಗಳು ಯಾರಿಗೆಲ್ಲ ಮನೆಯನ್ನು ನೀವು ನಿರ್ಮೂಲನೆ ಮಾಡಿದಿರಿ, ಅಲ್ಲಿಂದ ಬುಲ್ಡೋಸರ್ ಹರಿಸಿದಿರಿ, ಅಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಮನೆಯನ್ನು ಕೊಡುವಂಥ ಒಂದು ಕೆಲಸವನ್ನು ನೀವು ಮಾಡಬೇಕು. ಇವತ್ತು ಈ ಭೂಮಿಯ ಬಗ್ಗೆ ಮಾತಾಡ್ತಾರೆ, ಪತ್ರಿಕೆಗಳಲ್ಲಿ ವರದಿಯಾಗಿತ್ತು, ಇನ್ಫೋಸಿಸ್ಗೆ ಕೊಟ್ಟಂತಹ ಜಮೀನು 51 ಎಕರೆ ಜಮೀನನ್ನ ಇನ್ಫೋಸಿಸ್ಗೆ ಕೊಟ್ಟಂತ ಸರ್ಕಾರ ಅದನ್ನ ಮಾರಾಟ ಮಾಡಿದ್ದಾರೆ ಅಂತೇಳಿ. ಇನ್ಫೋಸಿಸ್ಗೆ ಕೊಟ್ಟಂತ 51 ಎಕರೆ ಜಮೀನನ್ನ ಮಾರಾಟ ಮಾಡಿದ್ದಾರೆ ಅಂತ ಹೇಳಿಕೊಂಡು ಪತ್ರಿಕೆಯಲ್ಲಿ ಬಂದಿದೆ. ನೀವು ಅದನ್ನು ನೋಡಕ್ಕಾಗೋದಿಲ್ಲ, ಅಲ್ಲಿಗೆ ಬುಲ್ಡೋಸರ್ ಹೋಗೋದಿಲ್ಲ, ಅಲ್ಲಿಗೆ ಬುಲ್ಡೋಸರ್ ಹೋಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯ ಅವರೇ, ಮಾನ್ಯ DK ಅವರೇ, ಸರ್ಕಾರ ಒಂದು ಉದ್ಯಮಕ್ಕೆ ಕೊಟ್ಟಂತ ಭೂಮಿಯನ್ನ ಅವರು ಮಾರಾಟ ಮಾಡಿದ್ದಾರೆ. ಅದರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ, ಯಾವ ಮೀಡಿಯಾ, ಗೋಧಿ ಮೀಡಿಯಾಗಳು ಯಾವುದು ಚರ್ಚೆ ಮಾಡ್ತಾ ಇಲ್ಲ. ಬಡವರಿಗೆ ಒಂದು ಮನೆ ಕೊಡೋದು ಹೊಟ್ಟೆ ಉರಿ ಇವರಿಗೆ, ಆ ಅಂಧ ಭಕ್ತರಿಗೆ ಹೊಟ್ಟೆ ಉರಿ, ಬಡವರಿಗೆ ಮನೆ ಕೊಡ್ತಾ ಇದ್ದಾರಲ್ಲ ಅಂತ ಹೇಳ್ಕೊಂಡು. ಹಾಗಾಗಿ ಈ ಸರ್ಕಾರಕ್ಕೆ ನಾವು ಅಪೀಲ್ ಮಾಡ್ತಾ ಇರುವಂಥದ್ದು, ಬಡವರ ಕಣ್ಣೀರು ಒರೆಸುವಂಥ ಕೆಲಸವನ್ನು ನೀವು ಮಾಡಿ. ನಿಮಗೆ ವೋಟ್ ಕೊಟ್ಟವರು ಯಾರು? ನಿಮಗೆ ವೋಟರ್ಸ್, ಕಾಂಗ್ರೆಸ್ನ ವೋಟರ್ಸ್ ಯಾರು? ಮಾನ್ಯ DK Shivakumar ಅವರೇ, ಗಂಭೀರವಾದಂತಹ ಒಂದು ಪ್ರಶ್ನೆನ ನಾನು ಕೇಳ್ತೇನೆ. ನಿಮ್ಮ ವೋಟರ್ಸ್ ಯಾರು? ನೀವು ಕಾಂಗ್ರೆಸ್ನ ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಿ, ನಿಮ್ಮ ವೋಟ್ ಬ್ಯಾಂಕ್ ಯಾವುದು? ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ಅನ್ನುವಂಥದ್ದು ಅಹಿಂದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗ ಆಗಿರ್ತದೆ. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಇವರಾಗಿರ್ತದೆ, ಕಾಂಗ್ರೆಸ್ಗೆ ವೋಟ್ ಕೊಟ್ಟಂಥವ್ರು. ಅದರಲ್ಲೂ ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ಏನು ಸರಿಸುಮಾರು 70 ಲಕ್ಷ ಮುಸ್ಲಿಂ ಮತದಾರರಿದ್ದಾರೆ 70 ಲಕ್ಷ ಕರ್ನಾಟಕದಲ್ಲಿ. ಅದರಲ್ಲಿ ಸರಿಸುಮಾರು 55 ಲಕ್ಷ ವೋಟ್ ಪೋಲಿಂಗ್ ಆಗಿದೆ. ಆ 55 ಲಕ್ಷ ವೋಟಲ್ಲಿ 50 ಲಕ್ಷ ವೋಟರ್ಸ್ ಮುಸ್ಲಿಮರು ಕಾಂಗ್ರೆಸ್ಗೆ ಓಟು ಕೊಟ್ಟಿದ್ದಾರೆ.
Out of 55 lakhs voting polling ಆಗಿದ್ರಲ್ಲಿ 50 ಲಕ್ಷ ವೋಟ್ಗಳನ್ನ ಮುಸಲ್ಮಾನರು ಕಾಂಗ್ರೆಸ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಡೆದಂತ ಒಟ್ಟು ಮತ 2023ರ ಚುನಾವಣೆಯಲ್ಲಿ 1 ಕೋಟಿ 60 ಲಕ್ಷ ಮತ ಕಾಂಗ್ರೆಸ್ ಒಟ್ಟು ಪಡೆದಂಥದ್ದು. ಅದರಲ್ಲಿ 50 ಲಕ್ಷ ವೋಟ್ ಕೊಟ್ಟಿರೋದು ಮುಸಲ್ಮಾನರು. ಅಂದ್ರೆ ಕಾಂಗ್ರೆಸ್ ಪಡೆದಂತ ಒಟ್ಟು ಮತದಲ್ಲಿ 30% ವೋಟನ್ನ ಮುಸಲ್ಮಾನರು ಕೊಟ್ಟಿದ್ದಾರೆ. ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ಮಾನ್ಯ ಸಿದ್ದರಾಮಯ್ಯನವರೇ, ಇದು ಮಾನ್ಯ ಕೃಷ್ಣ ಬೈರೇಗೌಡರೇ, ನೀವು ಅರ್ಥ ಮಾಡ್ಕೊಳ್ಳೋಕೆ ನಿಮ್ಮ ವೋಟ್ ಬ್ಯಾಂಕ್ ಯಾರು? ಆನಂತರ ನಿಮಗೆ ದಲಿತರು ವೋಟ್ ಕೊಡ್ತಾರೆ, ಅಹಿಂದ ವರ್ಗಗಳು ಕೊಡ್ತಾರೆ, ಕುರುಬ ಸಮುದಾಯ ಮತ ಕೊಟ್ಟಿದೆ.
ಕೆಲವು ಮನೆಯಲ್ಲಿ ಓಪನ್ ಆಗಿ ಅತ್ಯಾಚಾರಿಗಳ ಪರ ನಿಲ್ತಾರೆ.
ಈ ಸಮುದಾಯಗಳ ಹಿತಾಸಕ್ತಿಯನ್ನು ನೀವು ಕಾಪಾಡಬೇಕಲ್ಲ. ಬೇರೆಯವ್ರಿಗೆ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋಲ್ಲ, ಹೇಳಲ್ಲ. ಅಲ್ಲಿ ಎಲ್ಲಾ ಬಡವರಿಗೂ ಅನುಕೂಲ ಮಾಡಿಕೊಡ್ಬೇಕು. ಆದ್ರೆ ನಿಮ್ಮ ವೋಟ್ ಬ್ಯಾಂಕ್ ಯಾರಿದ್ದಾರೆ ಅವ್ರದ್ದು ನಿಮ್ಮ ಪ್ರಿಯಾರಿಟಿ ಆಗಿರಬೇಕು. ನಿಮ್ಮ ಇವತ್ತು ಅಲ್ಲಿ ಮುಸ್ಲಿಮರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಗೋಧಿ ಮೀಡಿಯಾಗಳೊಂದು ನೆರೆಟಿವ್ ಸೆಟ್ ಮಾಡ್ತಾ ಇದೆ. ಈ ಶೋಭಾ ಕರಂದ್ಲಾಜೆ ಅಂತವರು ಸುಳ್ಳು ಅಪಪ್ರಚಾರ, ದ್ವೇಷ ಭಾಷಣವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಏನು ಮಾನ್ಯ ಡಿಜಿಪಿ ಅವರಲ್ಲಿ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಮನವಿ ಮಾಡೋದು ಏನು, ದ್ವೇಷ ಭಾಷಣದ ವಿರುದ್ಧ ವಿಧೇಯಕವನ್ನು ಏನು ಪಾಸ್ ಮಾಡಿದ್ರಿ, ಈ ಶೋಭಾ ಕರಂದ್ಲಾಜೆ ಅವರು ಸುಳ್ಳನ್ನು ಹರಡ್ತಾ ಇದ್ದಾರೆ, ದ್ವೇಷ ಹರಡ್ತಾ ಇದ್ದಾರೆ, ಬಾಂಗ್ಲಾದೇಶಿಗಳು ಕೋಗಿಲದಲ್ಲಿದ್ದಾರೆ, ಅವರಿಗೆ ಮನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಜನರನ್ನ ಪ್ರಕ್ಷುಬ್ಧಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ಪ್ರಕ್ಷುಬ್ಧಗೊಳ್ಳಬೇಕು. ಜಾತಿ ಧರ್ಮಗಳ ವಿರುದ್ಧ ಬಡಿದೆಬ್ಬಿಸುವಂತ ಕೆಲಸ, ಜಗಳ ತಂದು ಹಾಕುವ ಕೆಲಸ, ದ್ವೇಷ ಉಂಟು ಮಾಡುವಂತ ಕೆಲಸವನ್ನ ಶೋಭಾ ಕರಂದ್ಲಾಜೆ ಅವರು ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸಿ ಅವರ ಮೇಲೆ ಏನು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಇದೆ, ಅದರ ಮೇಲೆ ಕೇಸ್ ದಾಖಲಿಸಬೇಕು. ಯಾರೆಲ್ಲ ಈ ರೀತಿ ಕೆಲವು ಮೀಡಿಯಾಗಳಲ್ಲಿ ಕೂಡ ಈ ರೀತಿ ನೆರೆಟಿವ್ ಅನ್ನು ಸೆಟ್ ಮಾಡ್ತಾರೆ, ಅಲ್ಲಿ ಬಾಂಗ್ಲಾದೇಶಿಗಳಿಗೆ ಮನೆ ಕೊಟ್ಟರು, ಅಲ್ಲಿ ಅವರಿಗೆ ಮನೆ ಕೊಟ್ಟರು ಅಂತ ಹೇಳ್ಕೊಂಡು ಸುಳ್ಳನ್ನ ಮತ್ತು ದ್ವೇಷವನ್ನ ಹರಡುವಂತೆ ಇದನ್ನ ಕಡಿವಾಣ ಹಾಕ್ಲೇಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ. ಮತ್ತು ಮಾನ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಮತ ಕೊಟ್ಟಂತ ಸಮುದಾಯಗಳ ಹಿತಾಸಕ್ತಿಗಳನ್ನು ನೀವು ಕಾಪಾಡಬೇಕು. ಈ ರೀತಿ ಬಡವರಿಗೆ ಎಲ್ಲೇ ಕೂಡ ಒಕ್ಕಲೆಬ್ಬಿಸುವಂತಹ ಕೆಲಸವನ್ನು ನೀವು ಮಾಡಬಾರ್ದು. ಬಡವರು, ಮತ್ತೆ ಇನ್ನೊಂದು ವಿಚಾರ ನಾನು ಮರ್ತು ಬಿಟ್ಟೆ, ಅವರು ಆಲ್ರೆಡಿ 94 ಸಿಸಿಯಲ್ಲಿ ಅರ್ಜಿ ಹಾಕಿದಾರಂತೆ. ಅಲ್ಲಿನ ಏನು ವಾಸಿಗಳಿದ್ದಾರೆ, 94 ಸಿಸಿಯಲ್ಲಿ ಅರ್ಜಿ ಹಾಕಿದ್ದಾರೆ. 94 ಸಿಸಿಯಲ್ಲಿ ಅರ್ಜಿ ಹಾಕಿದ ಮೇಲೆ ಅದನ್ನು ವಿಲೇವಾರಿ ಮಾಡಬೇಕು. ಕೆಲವರಿಗೆ ಹಕ್ಕುಪತ್ರ ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮನಸ್ಸಿದೆ. ನಾನು ಕೇಳುವಂಥದ್ದು, 94 ಸಿಸಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ಮಾನ್ಯ ಕಂದಾಯ ಮಂತ್ರಿಗಳಲ್ಲಿ ನಾನು ಕೇಳುವಂಥದ್ದು, 94 ಸಿಸಿಯಲ್ಲಿ ಅರ್ಜಿ ಕೊಟ್ಟು ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದಾರೆ ಈ ಸರ್ಕಾರದಲ್ಲಿ, ತಹಶೀಲ್ದಾರ್ ಆಫೀಸಲ್ಲಿ ತಹಸೀಲ್ದಾರ್ ಆಫೀಸ್ಗಳಲ್ಲಿ ಲಕ್ಷಗಟ್ಟಲೆ ಅರ್ಜಿಗಳು, ಸಾವಿರಾರು ಅರ್ಜಿಗಳು ಕೊಳಿತಾ ಬಿದ್ದಿದೆ. 94CC ತಗೊಂಡು ಎಷ್ಟು ವರ್ಷ ಆಯ್ತು? 94C ತಗೊಂಡು ಎಷ್ಟು ವರ್ಷ ಆಯ್ತು? ಯಾಕೆ ಇದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಹೇಳಿ, ಬಹಿರಂಗಗೊಳಿಸಿ. ವಿಧಾನಸಭೆಯಲ್ಲಿ ಈ ವಿಚಾರ ಚರ್ಚೆ ಆಗಬೇಕಾಗಿತ್ತು. ವಿಧಾನಮಂಡಲದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿತ್ತು. ನಾನು ನಿರೀಕ್ಷೆ ಮಾಡಿದೆ, ಯಾರಾದರೂ MLAಗಳು ಇದ್ರ ಬಗ್ಗೆ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಾರೆ ಅಂತ ಅನ್ಕೊಂಡೆ. ಬಡವರು ಏನು 116 ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ಸಕ್ರಮ ಮಾಡ್ತೀವಿ ಅಂತೇಳಿ 94C, 94CC ಅನ್ನ ಅರ್ಜಿ ಕರೆದು ಎಷ್ಟು ವರ್ಷ ಆಯ್ತು? ಹತ್ತಾರು ವರ್ಷ ಆಯ್ತು. ಇವತ್ತಿನವರೆಗೆ ಅವರಿಗೆ ಎಲ್ಲವನ್ನ ಕೊಡಕ್ಕೆ ಕೆಲಸ ಮಾಡಲಿಲ್ಲ. ತಹಶೀಲ್ದಾರ್ ಆಫೀಸಲ್ಲಿ ಸೀಟ್ ನಡಿ ಇಟ್ಕೊಂಡು ಅದನ್ನ ಬೆಚ್ಚಗೆ ಮಾಡ್ತಾ ಇದ್ದಾರೆ. ತಹಶೀಲ್ದಾರ್ಗಳು ಸೀಟ್ ಅಡಿಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ತಾ ಇದ್ದಾರೆ 94C, 94CC ಅರ್ಜಿಗಳನ್ನ. ಅದೇ ರೀತಿ ಫಾರಂ ನಂಬರ್ 50, ಫಾರಂ ನಂಬರ್ 57, ಫಾರಂ ನಂಬರ್ 53, ರೈತರು, ಬಡ ರೈತರು, ಸಾಗುವಳಿ ಮಾಡುವಂತ ರೈತರು ಅರ್ಜಿ ಕೊಟ್ಟು ಎಷ್ಟು ವರ್ಷ ಆಯ್ತು? ಯಾವನಾದ್ರೂ ಒಬ್ಬ ಬಿಜೆಪಿ MLA ಮಾತಾಡಿದನ, ಚರ್ಚೆ ಮಾಡಿದನ? ಲವ್ ಜಿಹಾದ್ ಬಗ್ಗೆ ಚರ್ಚೆ ಮಾಡ್ತಾರೆ, ಬೇರೆ ಏನೋ ಬೇಡದ ವಿಷಯಗಳನ್ನ ನೀವು ಚರ್ಚೆ ಮಾಡ್ತೀರಿ. ಅಸೆಂಬ್ಲಿಗಳಲ್ಲಿ ನಮ್ಮ ರೈತರು ಫಾರಂ ನಂಬರ್ 50, ಫಾರಂ ನಂಬರ್ 53, ಫಾರಂ number 57 ಇದರಲ್ಲಿ ಅರ್ಜಿ ಕೊಟ್ಟು ಹತ್ತಾರು ವರ್ಷಗಳಿಂದ ಕಾಯ್ತಾ ಇದ್ದಾರಲ್ಲ, ಎಷ್ಟು ಅರ್ಜಿ ವಿಲೇವಾರಿ ಆಗಿದೆ, ಯಾವ ತಾಲೂಕಲ್ಲಿ ಎಷ್ಟು ವಿಲೇವಾರಿ ಆಗಿದೆ, ಎಷ್ಟು ಬ್ಯಾಲೆನ್ಸ್ ಇದೆ, ಯಾಕೆ ಬ್ಯಾಲೆನ್ಸ್ ಇದೆ, ಯಾಕೆ ಅನ್ನುವಂಥದ್ದನ್ನ ಯಾವೊಬ್ಬ MLAನೂ ಚರ್ಚೆ ಮಾಡ್ತಾ ಇಲ್ವಲ್ಲ, ಯಾವೊಬ್ಬ MPನೂ ಚರ್ಚೆ ಮಾಡ್ತಾ ಇಲ್ವಲ್ಲ. ಇದು ಬೇಸರ ಆಗ್ತದೆ ನಮಗೆ. ಜನರ, ರೈತರ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಯಾರು ಏನು ಹಸಿರು ಸಾಲು ಹಾಕೊಂಡಿದ್ದೇ ಹಾಕೊಂಡಿದ್ದು, ಹಾಕೊಂಡಿದ್ದೇ ಹಾಕೊಂಡಿದ್ದು. ಅವು ಎಲ್ಲರೂ, ಎಲ್ಲಾ ಪಕ್ಷದವರು ನಾವು ರೈತರ ಪರ, ನಾವು ಮಣ್ಣಿನ ಮಕ್ಕಳು. ಯಾರ್ರೀ ಮಣ್ಣಿನ ಮಕ್ಕಳು? ನಾವು ಮಣ್ಣಿನ ಮಕ್ಕಳು ಅಂತ ಹೇಳಿ ಹಸಿರು ಸಾಲ ಹಾಕೊಂಡು ಎಷ್ಟು ಎಷ್ಟು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಬೇಡ, ಈ ಪ್ರತಿಯೊಬ್ಬ MLA ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ನೋಡಿದ್ರೆ ಸಾಕು. Form number 50, form number 53, form number 57 ಎಷ್ಟು ವಿಲೇವಾರಿ ಆಗಿದೆ, ಎಷ್ಟು ವಿಲೇವಾರಿ ಆಗಿಲ್ಲ, ಯಾಕೆ ಇದು ವಿಲೇವಾರಿ ಆಗ್ತಾ ಇಲ್ಲ, ಏನು ಕಾರಣ ಅನ್ನುವಂಥ ಮಾಹಿತಿ ಯಾರು ಒಬ್ಬ MLA ಹೇಳ್ಬಿಡ್ಲಿ ನೋಡೋಣ. 224 MLAಗಳಿಗೆ ನಾನು ಇವತ್ತು ಪ್ರಶ್ನೆ ಮಾಡ್ತೇನೆ. 224 MLAs ನಾನು ಪ್ರಶ್ನೆ ಮಾಡ್ತೇನೆ. ಯಾವುದಾದ್ರೂ ಒಬ್ಬ MLA ನೀವು ನಿಮ್ಮ ಹೇಳಿಕೆಯನ್ನು ಬಿಡುಗಡೆ ಮಾಡಿ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ನಿಮ್ಮ ತಾಲೂಕಿನಲ್ಲಿ ಫಾರಂ ನಂಬರ್ 50 ಎಷ್ಟು ಪೆಂಡಿಂಗ್ ಇದೆ, ಯಾಕೆ ಪೆಂಡಿಂಗ್ ಇದೆ, ಫಾರಂ ನಂಬರ್ 53 ಎಷ್ಟು ವಿಲೇವಾರಿ ಆಗಿದೆ, ಎಷ್ಟು ಬ್ಯಾಲೆನ್ಸ್ ಇದೆ, ಅದನ್ನ ಮಾತಾಡಿ. ಫಾರಂ ನಂಬರ್ 57 ಮಾತಾಡಿ, ಎಷ್ಟು ಅರ್ಜಿ ಬಂದಿದೆ, ಎಷ್ಟು ವಿಲೇವಾರಿ ಆಗಿದೆ, ಪೆಂಡಿಂಗ್ ಯಾಕಿದೆ, ಎಷ್ಟು ರಿಜೆಕ್ಟ್ ಆಗಿದೆ ಹೇಳಿ. ಅದೇ ರೀತಿ 94C, 94CC, ಇದ್ರಿ ನಿಜವಾದ ಜನರಿಗೆ ಮಾಡಬೇಕಾದಂಥ ಕೆಲಸ. ಭೂಮಿ ಹಕ್ಕು ಕೊಡಿಸ್ಬೇಕು, ವಸತಿ ಮೂಲಭೂತವಾದಂಥದ್ದು. ಒಂದು ಮನೆ ಅನ್ನುವಂಥದ್ದು ಜೀವನ ಪೂರ್ತಿ ಒಂದು ಕನಸು, ಒಂದು ಕುಟುಂಬದ ಕನಸಾಗಿರ್ತದೆ. ಅದು ಆ ಒಂದು ವಸತಿಗಾಗಿ ಎಷ್ಟು ವರ್ಷ ಕಾಯ್ಬೇಕ್ರಿ? ಹಾಗಾಗಿ ಈ ಸರ್ಕಾರದ ಸೋಗಲಾಡಿತನವನ್ನು ಬಿಟ್ಟು ಏನು ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವಂತ ಕೆಲಸವನ್ನು ಮಾಡಬೇಕು. ಸರ್ಕಾರ ಈ ರೀತಿ ಅಮಾನವೀಯವಾಗಿ ನಡ್ಕೊಳ್ಬಾರ್ದು, ಮಾನವೀಯತೆಯಿಂದ ವರ್ತಿಸಬೇಕು. ಅವರಿಗೆ ಒಂದು ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದೆ. ಎವಿಕ್ಷನ್ ಮಾಡಬೇಕಾದ್ರೆ, ನೀವು ಬುಲ್ಡೋಸರ್ ತಗೊಂಡು ಹೋಗ್ಬೇಕಾದ್ರೆ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದೆ. ಆ ನಿರ್ದೇಶನವನ್ನು ನೀವು ಪಾಲನೆ ಮಾಡಬೇಕು. ಇವತ್ತು ಏನಾಗಿದೆ ನೋಡಿ, ಲಿಮಿಟೇಷನ್ ಆಕ್ಟ್ 12 ವರ್ಷ ಒಂದು ಜಾಗದಲ್ಲಿ ವಾಸ ಇದ್ರೆ ಅದು ಬೇರೆಯವರ ಸೊತ್ತಾದ್ರೂ ಅವ್ರಿಗೆ ಮಾಡಬೇಕು ಅನ್ನೋಂಥದ್ದು ಕಾನೂನು ಇದೆ ಲಿಮಿಟೇಷನ್ ಆಕ್ಟ್ ಅಲ್ಲಿ. ಅದೇ ರೀತಿ ಸರ್ಕಾರಿ ಭೂಮಿಯಲ್ಲಿ 16 ವರ್ಷ ಇದೆ. ಇಲ್ಲಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ವಕ್ಫ್ ಭೂಮಿಯಲ್ಲೂ ಕೂಡ, ಅಲ್ಲಾಹನಿಗಾಗಿ ಮಾತ್ರ ಮೀಸಲಿರಿಸಿರುವ ವಕ್ಫ್ ಭೂಮಿಯಲ್ಲೂ ಕೂಡ ಯಾರಾದರೂ ವಾಸ ಇದ್ರೆ 12 ವರ್ಷದಿಂದ ಲಿಮಿಟೇಷನ್ ಆಕ್ಟ್ಗೆ ತರಬೇಕು ಅಂತ ಹೊಸ ವಕ್ಫ್ ಕಾಯ್ದೆ ಪ್ರಸ್ತಾವ ಇದೆ. ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಅದು ಬೇರೆ ವಿಚಾರ. ಆದ್ರೆ ಲಿಮಿಟೇಷನ್ ಆಕ್ಟ್ ಬೇರೆಯವರ ಜಮೀನಿಗೆ ಅಪ್ಲೈ ಆಗ್ತದೆ, ಲಿಮಿಟೇಷನ್ ಆಕ್ಟ್ ವಕ್ಫ್ ಜಮೀನಿಗೆ ಅಪ್ಲೈ ಆಗ್ತದೆ ಅಂತ ಹೇಳ್ತೀರಿ. ಆದ್ರೆ ಸರ್ಕಾರದ ಜಮೀನಲ್ಲಿ 10 ವರ್ಷ, 15 ವರ್ಷ, 20 ವರ್ಷದಿಂದ ವಾಸ ಮಾಡಿದವ್ರಿಗೆ ಯಾಕೆ ಮಾಡೋದಿಲ್ಲ? ಎಲ್ಲ ಪ್ರಶ್ನೆಗಳನ್ನ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಬೇಕಾಗಿತ್ತು, ಅಧಿವೇಶನಗಳಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅದರ ದುರದೃಷ್ಟವಶಾತ್ ನಮ್ಮ MLAಗಳು ಈ ವಿಚಾರದಲ್ಲಿ ಚರ್ಚೆನೆ ಮಾಡ್ತಾ ಇಲ್ಲ. ಬೇರೆ ಬೇರೆ ಕೆಲಸಕ್ಕೆ ಬಾರದ ಕುರ್ಚಿ ಗಲಾಟೆ. ಇಡೀ ಅಸೆಂಬ್ಲಿ ನೋಡಿ, ಕಳೆದ ವಿಂಟರ್ ಸೆಷನ್ ಅಲ್ಲಿ ನೋಡಿದ್ರೆ ಒಂದೆರಡು ಬಿಲ್ಗಳು ಪಾಸ್ ಆಡಿದ್ಬಿಟ್ಟು ಇಡೀ ಚರ್ಚೆ ಏನು ಅಂತಂದ್ರೆ ಸಿದ್ದರಾಮಯ್ಯನವ್ರ ಕುರ್ಚಿಲಿ ಇರ್ತಾರ, DK ಅವ್ರ ಕುರ್ಚಿಲಿ ಇರ್ತಾರ. ಇದನ್ನೇ ವಿರೋಧ ಪಕ್ಷಗಳು ಇದನ್ನೇ ಚರ್ಚೆ ಮಾಡಿದ್ದು. ಮತ್ತೆ ಬ್ರೇಕ್ಫಾಸ್ಟ್ ವಿಷಯ, ಬ್ರೇಕ್ಫಾಸ್ಟ್ ನಲ್ಲಿ ನಾಟಿ ಕೋಳಿ ತಿಂದ್ರು ಅಂತ. ನನಗೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನ್ಗೆ ಅವಮಾನ ಆಗ್ತಾ ಇದೆ. ಕರ್ನಾಟಕದ 7 ಕೋಟಿ ಜನರಿಗೆ ಅವಮಾನ ರೀ ನೀವು. ನೀವೆಲ್ಲ ರಾಜಕಾರಣಿಗಳು, ನೀವೆಲ್ಲ ವಿರೋಧ ಪಕ್ಷದವರು ಅಥವಾ ಆಡಳಿತ ಪಕ್ಷದವರು ಚರ್ಚೆ ಮಾಡೋ ವಿಷಯವೇನ್ರಿ? ನಾಟಿ ಕೋಳಿ ತಿಂದ್ರು, DK ಮನೆಯಲ್ಲಿ ಹೋಗಿ ನಾಟಿ ಕೋಳಿ ತಿಂದ್ರಂತೆ, ಅಲ್ಲಿ ಹೋಗಿ ಇಡ್ಲಿ ತಿಂದ್ರಂತೆ. ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಬೇಕಾದ ವಿಷಯವೇನ್ರಿ ಅದು? ಕರ್ನಾಟಕದ ಪ್ರಬುದ್ಧ ಜನತೆಯಲ್ಲಿ ನಾನು ಕೇಳ್ತೀನಿ, ಅಸೆಂಬ್ಲಿ ನಾಟಿ ಕೋಳಿ, ಸಿದ್ದರಾಮಯ್ಯನವರು ನಾಟಿ ಕೋಳಿ ತಿಂದಿದ್ದು, ಸಿದ್ದರಾಮಯ್ಯನವರು ಇಡ್ಲಿ ತಿಂದಿದ್ದು ಅಸೆಂಬ್ಲಿಯಲ್ಲಿ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು ಅಥವಾ ಜನರ ಜ್ವಲಂತ ಸಮಸ್ಯೆಗಳು ಚರ್ಚೆ ಆಗಬೇಕು? ಜನರುಗಳ ಕುಡಿಯುವ ನೀರಿಲ್ಲ, ಉದ್ಯೋಗ ಇಲ್ಲ, 2.5 ಲಕ್ಷ ಖಾಲಿ ಹುದ್ದೆ ಇದೆ ಇವತ್ತು ಸರ್ಕಾರದಲ್ಲಿ. 2.5 ಲಕ್ಷ ಖಾಲಿ ಹುದ್ದೆ ಇದೆ, ಅದನ್ನು ತುಂಬಬೇಕು ಚರ್ಚೆ ಆಗ್ಬೇಕಾ? ಕುಡಿಯೋ ನೀರಿನ ಸಮಸ್ಯೆ ಚರ್ಚೆ ಆಗ್ಬೇಕಾ? ರಸ್ತೆಗಳು ಚರ್ಚೆ ಆಗ್ಬೇಕಾ? ಬಡವರ ಹಕ್ಕು, ಭೂಮಿ ಹಕ್ಕನ್ನು ಚರ್ಚೆ ಆಗ್ಬೇಕಾ? ವಸತಿ ಬಗ್ಗೆ ಚರ್ಚೆ ಆಗ್ಬೇಕಾ? ಅನ್ಎಂಪ್ಲಾಯ್ಮೆಂಟ್ ಚರ್ಚೆ ಆಗ್ಬೇಕಾ? ಮಹಿಳೆಯರ ಸುರಕ್ಷೆ ಬಗ್ಗೆ ಚರ್ಚೆ ಆಗ್ಬೇಕಾ? ಏನ್ ಚರ್ಚೆ ಆಗ್ಬೇಕಾಗಿರೋದು ಅಸೆಂಬ್ಲಿಗಳಲ್ಲಿ? ಇಡ್ಲಿ ತಿಂದಿದ್ದು ನಾಟಿ ಕೋಳಿ ಚರ್ಚೆ ಮಾಡ್ಬೇಕಾ? ತುಂಬಾ ಬೇಸರ ಆಗ್ತದೆ ನಮಗೆ. ನಮ್ಮ ಮಾನ್ಯ MLAಗಳು ಯಾವ ವಿಷಯವನ್ನು ಚರ್ಚೆ ಮಾಡ್ತಾರೆ, ವಿರೋಧ ಪಕ್ಷದವರು ಯಾವುದನ್ನು ಚರ್ಚೆ ಮಾಡ್ತಾರೆ ಅಂತ ಹೇಳಿ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇಡೀ ರಾಜಕಾರಣ ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ರಾಜಕಾರಣವನ್ನು ಮಾಡಿ ಓಟು ಪಡೀತಿದ್ದಾರೆ ಹೊರತು ಯಾವ ಬಡವರಿಗೂ ಉದ್ಧಾರ ಮಾಡ್ತಾ ಇಲ್ಲ. ಬಿಜೆಪಿ ನಾವು ಹಿಂದೂಗಳ ಪರ ಅಂತ ಹೇಳಿದ್ರೆ ಎಷ್ಟು ಹಿಂದೂಗಳಿಗೆ ನೀವೇನು ಮನೆ ಕೊಟ್ಟಿದ್ರಿ, ಎಷ್ಟು ಹಿಂದೂಗಳಿಗೆ ನೀವು ಉದ್ಯೋಗ ಕೊಟ್ಟಿದ್ರಿ ಹೇಳಿ? ಇದೆಲ್ಲವೂ ಕೂಡ ಬೂಟಾಟಿಕೆ ರಾಜಕಾರಣ. ಪ್ರಬುದ್ಧ ಜನತೆ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಕೊನೆಯದಾಗಿ ನಾನು ಸರ್ಕಾರಕ್ಕೆ ಆಗ್ರಹಪಡಿಸೋದು, ಕೋಗಿಲು ಆದಿಯಾಗಿ ಇಡೀ ರಾಜ್ಯದಲ್ಲಿ ಈ ರೀತಿ ಸಣ್ಣ ಪುಟ್ಟ ಗುಡಿಸಲುಗಳು ಅಥವಾ ಸಣ್ಣ ಪುಟ್ಟ ಭೂಮಿಯಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಅಥವಾ ಸಾಗುವಳಿ ಮಾಡ್ತಾ ಇದ್ದಾರೆ, ಅವರಿಗೆಲ್ಲರೂ ಸಕ್ರಮ ಮಾಡಿಕೊಂತ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಿಮಗೆ 2.5 ವರ್ಷ ಟೈಮ್ ಇದೆ. ನೀವು ಸಾಮಾಜಿಕ ನ್ಯಾಯದ ಪರ ಅಂತ ಹೇಳ್ತೀರಿ, ಅಹಿಂದ ವರ್ಗಗಳ ಚಾಂಪಿಯನ್ ಅಂತ ಹೇಳ್ತೀರಿ. ನಿಮಗೆ ಒಂದು ಒಳ್ಳೆಯ ಸದಾವಕಾಶ ಕೊಟ್ಟಿದ್ದಾರೆ ನಾಡಿನ ಜನತೆ, 136 ಸೀಟ್ ಕೊಟ್ಟಿದ್ದಾರೆ. ಈ ರೀತಿ 94C, 94CC, form number 50, form number 53, form number 57 ಎಷ್ಟು ಏನು ವಿಲೇವಾರಿ ಆಗಿಲ್ವೋ ಕಾಲಮಿತಿಯೊಳಗೆ ಅದನ್ನ ವಿಲೇವಾರಿ ಮಾಡಬೇಕು. ನೋಡಿ, ನಾವಿವತ್ತು ಚಂದ್ರಲೋಕಕ್ಕೆ ಹೋಗ್ತಾ ಇದ್ದೀವಿ, ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೀವಿ. ಏನೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇದ್ದು ಇಲ್ಲಿವರೆಗೆ ನಾವು ನಮ್ಮ ಈ ಒಂದು ವ್ಯವಸ್ಥೆಯನ್ನ ಕನಿಷ್ಠ ಸೌಲಭ್ಯಗಳನ್ನು ಕೊಡಲಿಕ್ಕೆ ನಾವು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಎತ್ತ ಹೋಗ್ತಾ ಇದ್ದೀವಿ ಅಂತೇಳಿ ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಮತ್ತೊಮ್ಮೆ ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆಯನ್ನು ಹರ್ಪಿಸಿ ಬಡವರ ಪರವಾದಂಥ ಯೋಜನೆಗಳನ್ನು ರೂಪಿಸಬೇಕು. ಮತ್ತು ಏನು ಕೋಗಿಲು ಸಂತ್ರಸ್ತರಿಗೆ ಬರೀ ವಾಗ್ದಾನವನ್ನು ನೀಡದೆ ಕಾಲಮಿತಿಯೊಳಗೆ ಅವರೆಲ್ಲರಿಗೂ ಪುನರ್ವಸತಿ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಕರ್ನಾಟಕದ ಸಮಸ್ತ ಜನತೆಯ ಪರವಾಗಿ ಮನವಿಯನ್ನು ಮಾಡ್ಕೊಳ್ತೇನೆ. Thank you. Jai Hind, Jai Karnataka.